ಅಯೋಧ್ಯೆಯ ಶ್ರೀ ರಾಮಜನ್ಮಭೂಮಿ ದೇವಾಲಯದ ಐತಿಹಾಸಿಕ ಉದ್ಘಾಟನೆ ಜನವರಿ 22ರಂದು ನಡೆಯಲಿದ್ದು, ದೇಶದ ವಿವಿಧ ಕಡೆಯಿಂದ ಲಕ್ಷಾಂತರ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಲಿದ್ದಾರೆ. ಸಾವಿರಾರು ಗಣ್ಯರಿಗೆ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಹ್ವಾನ ಬಂದಿದೆ. ಈ ಪ್ರಾಣ ಪ್ರತಿಷ್ಠಾ ಸಮಾರಂಭದಲ್ಲಿ ಭಾಗವಹಿಸಲು ಜಾರ್ಖಂಡ್ ರಾಜ್ಯದ ಧನಬಾದ್ನ 85 ವರ್ಷದ ಸರಸ್ವತಿ ದೇವಿ ಅಗರ್ವಾಲ್ ಎಂಬುವರಿಗೂ ಅಯೋಧ್ಯೆಯ ಶ್ರೀರಾಮ ದೇವಾಲಯದಿಂದ ಆಹ್ವಾನ ಬಂದಿದೆ. ಅವರು ಈಗಾಗಲೇ ತಮ್ಮ ಸಹೋದರನೊಂದಿಗೆ ಅಯೋಧ್ಯೆಗೆ ತೆರಳಿದ್ದಾರೆ. ಸರಸ್ವತಿ ದೇವಿ ಅಗರ್ವಾಲ್ರವರು 30 ವರ್ಷಗಳ ಹಿಂದೆ ಮೌನ ವ್ರತವನ್ನು ಆಚರಿಸಿದ್ದರು. ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ನಿರ್ಮಿಸಿದಾಗ ಮಾತ್ರ ಮೌನ ವ್ರತವನ್ನು ಕೊನೆಗೊಳಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿದ್ದರು. ಜನವರಿ 22ರಂದು ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾ ದಿನದಂದು ಅವರು ರಾಮ್ ಸೀತಾರಾಮ್ ಎಂಬ ಪದಗಳನ್ನು ಹೇಳುವ ಮೂಲಕ ಮೌನ ವ್ರತವನ್ನು ಮುರಿಯಲಿದ್ದಾರೆ. ಸರಸ್ವತಿ ಅಗರ್ವಾಲ್ ಬಾಬರಿ ಮಸೀದಿ ಧ್ವಂಸಗೊಂಡ 1992ರ ಮೇಯಲ್ಲಿ ಅಯೋಧ್ಯೆಗೆ ಹೋದರು. ಅಲ್ಲಿ ಅವರು ರಾಮಜನ್ಮಭೂಮಿ ಟ್ರಸ್ಟ್ನ ಮುಖ್ಯಸ್ಥರಾದ ಮಹಾಂತ್ ನೃತ್ಯ ಗೋಪಾಲ್ ದಾಸ್ ರವರನ್ನು ಭೇಟಿಯಾದರು. ಅವರು ಆಕೆಗೆ ಕಮ್ತಾನಾಥ್ ಪರ್ವತವನ್ನು ಪ್ರದಕ್ಷಿಣೆ ಹಾಕುವಂತೆ ಆಜ್ಞಾಪಿಸಿದರು. ಅವರ ಅಪ್ಪಣೆ ಪಡೆದ ಸರಸ್ವತಿ ಅಗರ್ವಾಲ್ರವರು ಚಿತ್ರಕೂಟಕ್ಕೆ ಹೋದರು. ಒಂದು ಲೋಟ ಹಾಲು ಕುಡಿದು 7.5 ತಿಂಗಳುಗಳ ಕಾಲ ಕಲ್ಪವಾಸದಲ್ಲಿದ್ದರು ಮತ್ತು ಪ್ರತಿನಿತ್ಯ 14 ಕಿಲೋಮೀಟರ್ ಕಮ್ತಾನಾಥ ಪರ್ವತವನ್ನು ಪ್ರದಕ್ಷಿಣೆ ಮಾಡುತ್ತಿದ್ದರು. ನಂತರ ಅವರು ಅಯೋಧ್ಯೆಗೆ ಹಿಂದಿರುಗಿದರು. ಡಿಸೆಂಬರ್ 6, 1992ರಂದು ಸ್ವಾಮಿ ನೃತ್ಯ ಗೋಪಾಲ್ ದಾಸ್ರವರನ್ನು ಭೇಟಿಯಾಗಿ ಅವರಿಂದ ಸ್ಫೂರ್ತಿ ಪಡೆದರು. ಅಂದಿನಿಂದ ರಾಮಲಲ್ಲಾನನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪಿಸುವವರೆಗೆ ಮೌನವ್ರತವನ್ನು ಆಚರಿಸುವುದಾಗಿ ಅವಳು ಪ್ರತಿಜ್ಞೆ ಮಾಡಿದಳು. ನಿತ್ಯ ಗೋಪಾಲ್ ದಾಸ್ರವರಿಂದ ಪ್ರೇರಿತರಾಗಿ ಅವರು ಆಗಾಗ್ಗೆ ಅಯೋಧ್ಯೆಗೆ ಭೇಟಿ ನೀಡುತ್ತಿದ್ದರು. 30 ವರ್ಷಗಳ ಹಿಂದೆ ಅವರು ಮಾಡಿದ ಪ್ರತಿಜ್ಞೆಯನ್ನು ಜನವರಿ 22ರಂದು ಅಯೋಧ್ಯೆಯಲ್ಲಿ ಕೊನೆಗೊಳಿಸಲಿದ್ದಾರೆ ಎಂದು ಅವರ ಕಿರಿಯ ಪುತ್ರ ಹರಿಲಾಲ್ ಅಗರ್ವಾಲ್ ಹೇಳಿದ್ದಾರೆ. ನನ್ನ ಜೀವನವು ಧನ್ಯವಾಗಿದೆ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾದಲ್ಲಿ ಭಾಗವಹಿಸಲು ನನ್ನನ್ನು ಕರೆದಿದ್ದಾರೆ. ನನ್ನ ತಪಸ್ಸು ಮತ್ತು ಧ್ಯಾನವು ಯಶಸ್ವಿಯಾಯಿತು. 30 ವರ್ಷಗಳ ನಂತರ ರಾಮನಾಮದಿಂದ ನನ್ನ ಮೌನವ್ರತವನ್ನು ಮುರಿಯಲಾಗುವುದು ಎಂದು ಸರಸ್ವತಿ ದೇವಿ ತಮ್ಮ ಸಂದೇಶದಲ್ಲಿ ಬರೆದಿದ್ದಾರೆ. 8 ಮಕ್ಕಳ ತಾಯಿ ಸರಸ್ವತಿ ದೇವಿಯವರು ತಮ್ಮ ಇಡೀ ಜೀವನವನ್ನು ರಾಮಚರಿತ ಮಾನಸ ಮತ್ತು ಇತರ ಧಾರ್ಮಿಕ ಗ್ರಂಥಗಳನ್ನು ಓದುವುದಕ್ಕೆ ಮೀಸಲಿಟ್ಟಿದ್ದಾರೆ. ಸರಸ್ವತಿ ದೇವಿ ಎಂದಿಗೂ ಶಾಲೆಗೆ ಹೋದವರಲ್ಲ. ಆದರೆ ಅವರ ಪತಿ ದಿವಂಗತ ದೇವಕೀನಂದನ್ ಅಗರ್ವಾಲ್ರವರು ಅವರಿಗೆ ಅಕ್ಷರಗಳ ಜ್ಞಾನವನ್ನು ನೀಡಿದ್ದರು.